ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು tata ace ಫುಡ್ ಕ್ಯಾಂಟೀನ್ಗೂ ಯೂಸ್ ಆಗುತ್ತೆ ಮತ್ತು ಕಂಟೈನರ್ ಗಾಡಿಗೂ ಯೂಸ್ ಆಗುತ್ತೆ ವೀಕ್ಷಕರೇ. ಇದೊಂದು ಗಾಡಿ ಸೇಲಿಗೆ ಬಂದಿದೆ, 2014 ಮಾಡಲಾಗಿರುತ್ತೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ವಿಡಿಯೋ ಕೆಳಗಡೆ ಟೈಟಲಲ್ಲಿ ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕಂದ್ರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಗಾಡಿ ಸೇಲ್ ಆದ್ಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಇದ್ದರೆ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಹಾಂ ಸರ್, ಅದು 2014 model sir.
Tata ಏಸಿನಾ ಅದು?
Tata Ace ಗಾಡಿ ಫುಡ್ ಟ್ರಕ್ಗೆ ಯೂಸ್ ಮಾಡ್ತಾಯಿದ್ರಿ.
ಹಾಂ ಹಾಂ
ಓಕೆ, ನಮ್ಮ ಹುಡುಗರು ಇದ್ದರು, ಅವ್ರಿಗೆ ಸ್ವಲ್ಪ ಕೆಲಸ ಇದೆ ಅಂದ್ಬಿಟ್ಟು ಅವ್ರು ಬಿಟ್ಟೋದ್ರು.
ಹಾಂ.
ಸೊ ಅದಕ್ಕೆ ಯಾರೂ ಮಾಡ್ತಾ ಇಲ್ಲ, ಅದಕ್ಕೆ ವೆಹಿಕಲ್ ಇತ್ತು, ಅದಕ್ಕೆ ಸೇಲಿಂಗ್ ಇಟ್ಟಿರೋದು ಸರ್.
ಅಂದರೆ ಕ್ಯಾಂಟೀನ್ ಗಾಡಿನಾ ಇದು?
ಹಾಂ, ಕ್ಯಾಂಟೀನ್ಗೆ ಹಂಗೆ ಇಟ್ಕೊಂಡಿದ್ರಿ ಸರ್. ಅದು ಕ್ಯಾಂಟೀನ್ಗೆ ಆಗುತ್ತೆ, ಏನಾನ ಅಮೆಝಾನು ಬೇರೆ ಡೆಲಿವರಿ ಕೊಡೋಕ್ಕೂ ಆಗುತ್ತೆ ಸರ್.
ಅಂದರೆ ಕಂಟೈನರ್, ಪೂರ್ತಿ ಕಂಟೈನರ್ ಇದೆಯಲ್ಲ?
ಹಾಂ, ಫೋನ್ ಪೇ ಕಂಟೈನರ್ ಸರ್, ಎರಡಕ್ಕೂ ಯೂಸ್ ಮಾಡ್ಕೊಬೋದು, ಹೆಂಗೆ ಬೇಕಾದರೂ ಮಾಡ್ಕೊಬೋದು ಸರ್.
ಹಾಂ ಹಾಂ ಹಾಂ. ಓಕೆ, ಈಗ 14 ಅಂದ್ರಲ್ಲ ಮಾಡಲಿದು?
ಹೌದು ಸರ್. ಹೌದು sir, 2014 model sir.
Okay, owner ಎಷ್ಟೇ sir?
Sir, owner second owner ಇರೋದು.
ಹ್ಞೂ. ಓಕೆ.
ಗಾಡಿ ಬಂದು ಮೊನ್ನೆ ಎಲ್ಲ ಹೊಸ ಸೀಟ್ಸು ಅವೆಲ್ಲ ತೆಗೆದಾಕಿ ಹೊಸ ಸೀಟ್ಸ್ ಹಾಕಿ ವರ್ಕೆಲ್ಲ ಮಾಡಿಸಿದ್ದೀನಿ ಸರ್. ಒಂದು 20-25 ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀನಿ ಗಾಡಿಗೆ.
ಹ್ಞೂ ಹ್ಞೂ.
ಹ್ಞೂ.
ಓಕೆ, ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಎಲ್ಲ ರನ್ನಿಂಗ್ ಇದೆ ಸರ್, ಇನ್ಸೂರೆನ್ಸ್ ಇಲ್ಲ, ರನ್ನಿಂಗ್ ಇಲ್ಲ.
ಹ್ಞೂ
ಬೇಕಾದರೆ ಇನ್ಸೂರೆನ್ಸ್ ಮಾಡಿಕೊಡಿ ಸರ್ ಅಂದರೆ ಮಾಡಿಕೊಡ್ತೀನಿ.
ಹ್ಞೂ.
ಹ್ಞೂ ಸರ್.
ಓಕೆ, ಈಗ ಗಾಡೀಲಿ ಟೈರೆಲ್ಲ ಹೆಂಗಿದೆ ಸರ್?
ಟೈರ್ ಎಲ್ಲ ಪರವಾಗಿಲ್ಲ ಸರ್, 60% ಇದೆ.
ಹ್ಞೂ.
ಕಂಡೀಷನ್ ತುಂಬ ಚೆನ್ನಾಗಿದೆ ಸರ್ ಗಾಡಿ.
ಓಕೆ, ಈಗ ಡೀಸೆಲ್ ಗಾಡಿನ ಇದು?
ಹ್ಞೂ. ಹಾಂ, ಡೀಸೆಲ್ ಗಾಡಿ ಸರ್.
ಓಕೆ, ಗಾಡಿ ಮೇಲೆ ಫೈನಾನ್ಸು ಆ ಥರ ಏನಿಲ್ವಾ?
ಏನಿಲ್ಲ ಸರ್, ಫುಲ್ ಕ್ಯಾಶ್ ಕೊಟ್ಟು ತೊಗೊಂಡಿರೋದು ಅವರು.
ಓಕೆ,
ಅವ್ರು ಫುಲ್ ಕ್ಯಾಶ್ ಕೊಟ್ಟು ಆಮೇಲೆ ನಾನು ತೊಗೊಂಡಿರೋದು ಸರ್ ಅವ್ರ ಹತ್ರ.
ಈಗ food truck ಮಾಡಿಸ್ತಿದ್ರಿ ಅಂತಂದ್ರಲ್ಲ, ಏನಾದರೂ ಐಟಮ್ಸ್ ಏನಾದರೂ ಇದಾವಾ ಅಥವಾ ಬರೀ ಗಾಡಿ ಒಂದೇನಾ?
ಹೌದು ಸರ್. ಹಾಂ, ಐಟಮ್ಸ್ ಏನಿಲ್ಲ ಸರ್, ಗಾಡಿ ಒಂದೇ ಸರ್.
ಓಕೆ.
ಹಾಂ, ಯಾಕಂದರೆ ಐಟಮ್ಸ್ ಎಲ್ಲನೂ ಆಲ್ರೆಡಿ ಅಲ್ಲೇ ಲೋಕಲಲ್ಲಿ ಕೇಳಿದ್ರು, ಅವ್ರಿಗೆ ಮಾರಿಬಿಟ್ಟೆ, ಐಟಮ್ಸ್ ಇಲ್ಲ, ಗಾಡಿ ಮಾತ್ರ ಸರ್.
ಹಾಂ, ಈ ಗಾಡಿ ಇರೋ ಲೊಕೇಶನ್ ಸರ್ ಇದು? ಹ್ಞೂ. ಓಕೆ, ಗಾಡಿ ಇರೋ ಲೊಕೇಶನ್ ಸರ್?
ಗಾಡಿ location Chandapura sir, Bangalore.
Bengaluru Chandapura.
ಹೌದು ಸರ್.
ಓಕೆ, ರೇಟ್ ಏನು ಹೇಳ್ತಾರೆ ಗಾಡಿಗೆ?
ಸರ್, 1.5 ಹೇಳ್ತಾ ಇದ್ದೀನಿ.
ಹ್ಞೂ
ನಿಮ್ಮ ಕಡೆಯಿಂದ ಬಂದರೆ 5 ಕಡಿಮೆ ಮಾಡ್ಕೊಂಡು 145 ಕೊಡ್ತೀನಿ ಸರ್.
ಹ್ಞೂ. ಓಕೆ, 1,45,000 ಮಾಡಿಕೊಡ್ತೀರಾ?
ಅಷ್ಟೇ ಸರ್. ಯಾ, ಅದು ಫಿಕ್ಸೆಡ್ ಸರ್, ಏನು ಅದರಲ್ಲೇನು ಬೇರೆ ಏನೂ ಇಲ್ಲ. ಯಾಕಂದರೆ 2008 7 ಮಾಡಲೆಲ್ಲನೂ ಆಲ್ಮೋಸ್ಟ್ 1.50 1.60 ಮಾರ್ತಾ ಇದ್ದಾರೆ.
ಹ್ಞೂ ಹ್ಞೂ
ಯಾಕಂದರೆ ನನಗೆ ವರ್ಕ್ ಬ್ಯುಸಿ ಆಗಿದ್ದೀನಿ, ಸೊ ವೆಹಿಕಲ್ ನೋಡ್ಕೊಳಕ್ಕಾಗಲ್ಲ, ಸುಮ್ಮನೆ ವೇಸ್ಟಾಗಿ ಬೀಳುತ್ತೆ ಅಂದ್ಬಿಟ್ಟು. ಇಲ್ಲಿ ಕೇಳ್ತಾ ಇದ್ರು ರೆಂಟ್ಗೆ, ನಾನು ಕೊಡಬಾರ್ದು, ಮಾರ್ಬಿಡೋಣ ನಾನು ಇಟ್ಟಿದ್ದೀನಿ.
ಅದಕ್ಕೆ ನಾನು 1.5 ಹೇಳ್ತಾ ಇರೋದು ಸರ್.
ಓಕೆ, ಸರಿ ಸರ್, ಆಯ್ತು. ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೇ ನಂಬರ್ ಹಾಕಿ ಸರ್.
ಸರಿ ಸರ್, ಓಕೆ. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ನಂಬರ್ ಅಕಸ್ಮಾತ್ ಅಲ್ಲೇನಾದರೂ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಿರೋಂಥವ್ರು ಯೂಟ್ಯೂಬ್ ಚಾನಲ್ ಬಂದರೆ ಮಾತ್ರ ನಿಮಗೆ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈಗ ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಅದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ವೀಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ಅವ್ರಿಗೆ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಏನಾದರೂ ಹೇಳೋದು ಕೇಳೋದಿತ್ತಂದ್ರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ನಿಮ್ಮ ಗಾಡಿ ಸೇಲಾಗಿದ್ದರೂ ಇದೇ ನಂಬರ್ಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.